ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಡೈಲಿ ವ್ಲಾಗ್ಸ್ ಜೊತೆಗೆ ಸ್ವಲ್ಪ ಫ್ರಿಜ್ ಕ್ಲೀನಿಂಗು ಇತ್ತು, ಅದನ್ನು ಕೂಡ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋನ ಶುರು ಮಾಡಿದ್ದೀನಿ.
ಇನ್ನು ಬೆಳಗಿನ ತರಕಾರಿ ಕೂಡ ತರಿಸಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡಿ.
ಕೂಡ ಎತ್ತಿಟ್ಕೊಳ್ಬೇಕು. ಇನ್ನು ಮೆಂತ್ಯ ಸೊಪ್ಪು ತುಂಬಾ ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು. ಒಂದು ಎರಡು ಕಟ್ಟು ತಗೊಂಬಂದಿದ್ರು. ಹಾಗಾಗಿ ಅದನ್ನೇ ಇವತ್ತು ಬೆಳಗಿನ ತಿಂಡಿಗೆ ನಾನಿಲ್ಲಿ ಮೆಂತ್ಯ ಬಾತು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಬಟಾಣಿ ನೆನೆಸಿರೋದಿತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ, ಅದ್ರ ಜೊತೆಗೆ ಹಸಿ ಬಟಾಣಿ, ಇದನ್ನು ಬಾಡಿಸ್ಕೊಂಡು ಆನಂತರ ನೋಡಿ ಮೆಂತ್ಯ ಸೊಪ್ಪು ಎಷ್ಟು ಚೆನ್ನಾಗಿದೆ ಅಂಥೇಳಿ ಇದನ್ನು ಬಿಡಿಸಿಟ್ಕೊಂಡಿದ್ದೀನಿ. ನೀಟಾಗಿ ತೊಳೆದು ಎತ್ತಿಟ್ಕೊಂಡು ಬಟಾಣಿ ಎಲ್ಲ ಸ್ವಲ್ಪ ಮಗ್ಗಿದ ಮೇಲೆ ನಾನೇನು ಬಿಡಿಸಿಟ್ಕೊಂಡಿದ್ನಲ್ಲ ಆ ಒಂದು ಮೆಂತ್ಯ ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಇನ್ನು ಇದಕ್ಕೆ ಮಸಾಲೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಸಿರು ಮೆಣಸು ಮತ್ತು ಸ್ವಲ್ಪ ಗರಂ ಮಸಾಲೆಗಳ ಎಲ್ಲನೂ ಹಾಕ್ಕೊಳ್ಬೇಕು. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದೆಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಎಣ್ಣೆಯಲ್ಲಿ ಹುರಿದಿರೋ ಅಂಥದ್ದನ್ನು ಪೇಸ್ಟ್ ರೀತಿ ಮಸಾಲೆನ ರುಬ್ಕೊಳ್ಬೇಕು. ನೋಡಿ, ರುಬ್ಬಿರೋದನ್ನು ನಾನಿಲ್ಲಿ ತೋರಿಸಿಲ್ಲ, ಏನು ಹುರಿದಿರೋ ಅಂಥದ್ದನ್ನು. ಈ ಒಂದು ರೆಸಿಪಿ ಬೇಕು ಅಂದರೆ ನಮ್ಮ ಚಾನಲಲ್ಲಿದೆ, ಅದನ್ನು ಚೆಕ್ ಮಾಡ್ಬೋದು. ಬೆಳಗಿನ ತಿಂಡಿಗೆ ತುಂಬಾ ಚೆನ್ನಾಗಿರತ್ತೆ. ಸೊಪ್ಪುಗಳನ್ನೆಲ್ಲ ತಿನ್ನಲ್ಲ ಅಂತಂದವ್ರಿಗೆ ಈ ರೀತಿ ನೀವು ಮಾಡ್ಕೊಳ್ಬೋದು. ಜೊತೆಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ತುಂಬಾ ರುಚಿಕರವಾದಂಥ ಒಂದು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಲಂಚ್ ಬಾಕ್ಸಿಗೆ ಕೂಡ ನೀವು ಹಾಕ್ಕೊಡ್ಬೋದು. ನಾನಿಲ್ಲಿ ಮೆಂತ್ಯ ಭಾತನ್ನು ಮಾಡಿದ್ದೀನಿ, ಬಾಕ್ಸಿಗೆ ಅದನ್ನೇ ಹಾಕಿದ್ದೆ. ಜೊತೆಗೆ ಒಂದು ಸ್ವಲ್ಪ ಇಲ್ಲಿ ಕಿತ್ತಳೆ ಹಣ್ಣಿತ್ತು, ಅದನ್ನು ಕೂಡ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಅಂಥೇಳಿ ಮಧ್ಯಾಹ್ನಕ್ಕೆ ಹಾಕ್ಕೊಟ್ಟಿದ್ದೀನಿ. ಇನ್ನು ಮಕ್ಕಳು ಸ್ಕೂಲಿಗೆಲ್ಲ ಹೋದ್ಮೇಲೆ ತಿಂಡಿ ಎಲ್ಲ ತಿಂದ್ಕೊಂಡು ಇನ್ನು ಅಡುಗೆ ಮನೆ ಸ್ವಲ್ಪ ಕ್ಲೀನಿಂಗ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೆ. ಜೊತೆಗೆ ಗ್ಯಾಸ್ ಎಲ್ಲ ನಾನಿಲ್ಲಿ ವಾಶ್ ಮಾಡಿ ಅಂದರೆ ನೀಟಾಗಿ ಒರೆಸ್ಬಿಟ್ಟು ಇಟ್ಕೊಂಡಿದ್ದೆ. ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಪಾತ್ರೆ ಸ್ವಲ್ಪ ಹಸಿ ಇತ್ತು, ನೀರು ನೀರಿತ್ತು ಅಂದರೆ ಅದನ್ನ ಒರೆಸ್ಬಿಟ್ಟು ಎತ್ತಿಡ್ತೀನಿ. ಕಂಪ್ಲೀಟಾಗಿ ಡ್ರೈ ಆಗಿದೆ ಅಂದರೆ ಹಾಗೆ ಎತ್ತಿಟ್ಕೊಳ್ತೀನಿ. ಪ್ರತಿದಿನ ಸ್ವಲ್ಪ ಹಸಿಯಾಗಿದ್ದರೆ ಮಾತ್ರ ಒರೆಸ್ತೀನಿ, ಎಲ್ಲವನ್ನು ಒರೆಸ್ ಪ್ರತಿ ಬಾರಿ ಒರೆಸ್ಲಿಕ್ಕೆ ಆಗೋದಿಲ್ಲ, ತುಂಬ ಕೆಲಸ ಹಿಡಿಯುತ್ತೆ. ಹಾಗಾಗಿ ಜಾಸ್ತಿ ಹಸಿ ಇತ್ತು, ನೀರಿತ್ತು ಅಂದರೆ ಒರೆಸಿ ಎತ್ತಿಟ್ಕೊಳ್ತೀನಿ. ಎಲ್ಲ ಕ್ಲೀನ್ ಆಯಿತು. ತುಂಬ ದಿನವೇ ಆಗಿತ್ತು ಫ್ರಿಜ್ ಕೂಡ ಕ್ಲೀನ್ ಮಾಡಿ, ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಈ ಒಂದು ವಿಡಿಯೋನ ಶುರು ಮಾಡಿದ್ದೀನಿ. ಮೊದಲು ಫ್ರಿಜ್ಜಲ್ಲಿ ಏನಿತ್ತು ಎಲ್ಲವನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡೆ. ಆನಂತರ ಫ್ರಿಜ್ಜಲ್ಲಿರುವಂಥ ನೋಡಿ ಇವನ್ನೆಲ್ಲ ತೆಗೆದ್ಬಿಟ್ಟು ಮೊದಲು ತೊಳೆದ್ಕೊಂಡ್ಬಿಡ್ತೀನಿ, ನೀಟಾಗಿ ಸೋಪ್ ಹಾಕ್ಬಿಟ್ಟು ತೊಳಿತೀನಿ. ಮೊದಲು ತರಕಾರಿ ಮತ್ತು ಸೊಪ್ಪುಗಳು ಏನು ಹಾಕಿರ್ತೀನಿ ಆ ಬಾಕ್ಸ್ಗಳನ್ನೆಲ್ಲ ಮೊದಲು ನಾನಿಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಅದನ್ನು ನೀಟಾಗಿ ತೊಳೆದು ಅದನ್ನು ನೀಟಾಗಿ ಒಂದು ಕಡೆ ಒಣಗಿ ಹಾಕ್ಬಿಟ್ಟು ಆನಂತರ ಫ್ರಿಜ್ಜಿನ ಐಟಮ್ಗಳೇನಿದೆ ನೋಡಿ ಈ ರೀತಿಯೆಲ್ಲ ಅದನ್ನೆಲ್ಲನೂ ಒಮ್ಮೆ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಒಮ್ಮೆ ತೊಳೆದು ಜೋಡಿಸ್ಕೊಂಡ್ಬಿಟ್ರೆ ಅದು ನಮಗೆ ಒಂದು ಹದಿನೈದು ದಿನ ಅಥವಾ ಒಂದು ತಿಂಗಳು ಆರಾಮಾಗಿ ಫ್ರಿಜ್ ಅನ್ನೋವಂಥದ್ದು ತುಂಬ ಫ್ರೆಶ್ಶಾಗಿ ಕ್ಲೀನಾಗಿರುತ್ತೆ. ಅವೆಲ್ಲ ತೊಳೆದಿಟ್ಟಾದಮೇಲೆ ಮೊದಲು ಸ್ವಲ್ಪ ಹಸಿ ಬಟ್ಟೆಗೆ ಯಾವುದಾದ್ರೂ ಲಿಕ್ವಿಡ್ ಆದರೂ ಸರಿ ಅದನ್ನ ಹಾಕ್ಬಿಟ್ಟು ಒರೆಸ್ಕೊಳ್ಬೇಕು. ಅಥವಾ ಶಾಂಪು ಹಾಕಿದ್ರೂ ಕೂಡ ತುಂಬ ಸ್ಮೆಲ್ ಚೆನ್ನಾಗಿರತ್ತೆ. ಹಾಕ್ಬಿಟ್ಟು ಚೆನ್ನಾಗಿ ಒರೆಸಿ ಆ ನಂತರ ಒಂದು ಒಣಗಿರೋವಂಥ ಬಟ್ಟೆಯಿಂದ ಮತ್ತೆ ಒಮ್ಮೆ ನಾವು ಒರೆಸ್ಕೊಳ್ಬೇಕು. ಒರೆಸ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಗಾಳಿ ಆಡಲಿಕ್ಕೆ ಹಾಗೇ ಬಿಡಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆನಾದರೂ ಹಾಗೇ ಡ್ರೈ ಆಗಲಿಕ್ಕೆ ಬಿಡಬೇಕು. ನಂತರ ಫ್ರಿಜ್ ಮೇಲ್ಗಡೆ ಕೂಡ ನಾನಿಲ್ಲಿ ಲಿಕ್ವಿಡನ್ನು ಹಾಕ್ಬಿಟ್ಟು ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನಾವು ಒಂದು ತಿಂಗ್ಳಿಗೆ ಒಂದು ಸತಿನಾದರೂ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಫ್ರಿಜ್ಜು ಕ್ಲೀನಾಗಿರುತ್ತೆ, ಜೊತೆಗೆ ಒಳ್ಳೆ ಶೈನಿಂಗ್ ಕೂಡ ಹೆಚ್ಚಾಗಿರುತ್ತೆ. ಈ ರೀತಿ ಮೇಲ್ಗಡೆ ಎಲ್ಲ ಆಗಾಗ ಒರೆಸ್ತಾ ಇರೋದ್ರಿಂದ ಶೈನಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆನಂತರ ಇವನ್ನೆಲ್ಲ ಒರೆಸಿಟ್ಟಿದ್ದೆ, ಚೆನ್ನಾಗಿ ಒಣಗಿದಾವೆ. ಈಗ ಫ್ರಿಜ್ಜಿಗೆ ನಾನು ಇವನ್ನೆಲ್ಲ ಫಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಒರೆಸಿರ್ಬೇಕು, ಒಣಗಿರಬೇಕು, ನೀರೇನು ಹಸಿ ಇರಬಾರ್ದು. ಹಾಗಾಗಿ ಎಲ್ಲವನ್ನು ಇಟ್ಮೇಲೆ ನಾನೇನು ಫ್ರೀಝರಲ್ಲೆಲ್ಲ ಇಟ್ಕೊಳ್ತೀನಲ್ಲ ಅವನ್ನೆಲ್ಲ ಇಟ್ಟಿದ್ದೀನಿ. ಚೀಸ್ ಇತ್ತು, ಅದನ್ನು ಕೂಡ ಫ್ರೀಝರಲ್ಲೇ ಇಟ್ಟಿರ್ತೀನಿ. ಇನ್ನು ವಿಪ್ಪಿಂಗ್ ಕ್ರೀಮು, ಇದು ಕೇಕೆಲ್ಲ ಮಾಡ್ಲಿಕ್ಕೆ ಬಳಸ್ತೀವಲ್ಲ ಅದು ವಿಪ್ಪಿಂಗ್ ಕ್ರೀಮ್ ಇತ್ತು, ಅದನ್ನ ಕೂಡ ನಾನು ಫ್ರೀಝರಲ್ಲಿ ಇಟ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ದಿನ ಬರುತ್ತೆ. ಇನ್ನು ಈ ಬಾಕ್ಸಲ್ಲಿ ಬೆಣ್ಣೆ ಇದೆ, ಜೊತೆಗೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಹಾಲಿನ ಕೆನೆ ಬರುತ್ತಲ್ಲ ಅದನ್ನ ಎತ್ತಿಟ್ಟಿರ್ತೀನಿ, ಅದನ್ನೆಲ್ಲ ಫ್ರೀಝರಲ್ಲೇ ಇಟ್ಟಿರ್ತೀನಿ. ಇನ್ನು ಫ್ರಿಜ್ಜಲ್ಲಿ ಇಲ್ಲಿ ಕೆಳಗಡೆ ನಾನು ಸಾಸ್ಗಳನ್ನು ಇಟ್ಟಿರ್ತೀನಿ. ವಿನೆಗರು, ಟೊಮೊಟೊ ಸಾಸು, ಜೊತೆಗೆ ಸೋಯಾ ಸಾಸು, ಚಿಲ್ಲಿ ಸಾಸು ಅದನ್ನೆಲ್ಲ ಕೆಳಗಡೆ ಇಲ್ಲಿ ಇಟ್ಕೊಂಡಿರ್ತೀನಿ. ಇದು ಕೋಕೋ ಪೌಡರ್ ಸ್ವಲ್ಪ. ಇನ್ನು ಇನ್ಸ್ಟೆಂಟು ಜೆಲ್ಲಿ ಪೌಡರ್ ಬರುತ್ತಲ್ಲ, ಅದು ಮಕ್ಕಳು ತುಂಬಾ ಇಷ್ಟಪಡ್ತಾರೆ, ಅದು ಕೂಡ ರೆಡಿ ಇರುತ್ತೆ, ಅದು ಒಂದು ಪ್ಯಾಕೆಟ್ ಆಗಿರ್ಬೋದು. ಇನ್ನು ಕಸ್ಟರ್ಡ್ ಪೌಡರು ಅದೆಲ್ಲನೂ ಕೂಡ ನಾನು ಇಲ್ಲಿ ಕೆಳಗಡೆ ರ್ಯಾಕ್ ಏನಿದೆ ಅಲ್ಲಿ ಇಟ್ಕೊಂಡಿರ್ತೀನಿ. ಇಲ್ಲಿ ಡ್ರೈ ಫ್ರೂಟ್ಸು ಮತ್ತು ಕಲ್ಸಕ್ಕರೆ ಎಲ್ಲ ಇಲ್ಲಿ ಇಟ್ಟಿರ್ತೀನಿ. ಬಾದಾಮಿ, ಗೋಡಂಬಿ, ಉತ್ತುತ್ತಿ ಅದನ್ನೆಲ್ಲ ಕೂಡ ನಾನಿಲ್ಲಿ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಸ್ಟೀಲ್ ಬಾಕ್ಸಲ್ಲಿ ಗೋಡಂಬಿ ಮತ್ತು ಬಾ ಇದು ಉತ್ತುತ್ತಿ ಇದೆ. ಇಲ್ಲಿ ಫುಡ್ ಕಲರ್ಸು, ಎಸೆನ್ಸು, ಜೊತೆಗೆ ಕೆಚಪ್ಪು, ಈ ರೀತಿ ಇದನ್ನೆಲ್ಲ ಕೂಡ ಈ ಒಂದು ರ್ಯಾಕಲ್ಲಿ ನಾನು ಇಟ್ಕೊಂಡಿದ್ದೀನಿ. ಇನ್ನು ತರಕಾರಿ ಏನು ತೊಗೊಂಡು ಬಂದಿದ್ವಲ್ಲ ಅದನ್ನೆಲ್ಲ ಕೂಡ ಕ್ಲೀನ್ ಮಾಡಿ ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದು ಅವರೆಕಾಯಿ, ಅದನ್ನು ಸುಲಿದ್ಬಿಟ್ಟು ಕಾಳುಗಳನ್ನು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ ಇತ್ತು, ಕ್ಲೀನಾಗೂ ನಾನು ವಾಶ್ ಮಾಡಿಬಿಟ್ಟು ಅದನ್ನು ಕೂಡ ನಾನಿಲ್ಲಿ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಚೆನ್ನಾಗಿ ಡ್ರೈ ಆದಮೇಲೆ ನಾವು ಬಾಕ್ಸಲ್ಲಿ ಹಾಕಿಟ್ಕೊಳ್ಬೇಕು. ಇನ್ನು ಹಸಿಮೆಣಸು, ಪುದೀನ, ಹೂಕೋಸು, ಕ್ಯಾರೆಟು ಎಲ್ಲವನ್ನು ಕೂಡ ನಾನಿಲ್ಲಿ ಬಾಕ್ಸ್ಗಳಲ್ಲಿ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಬಿಡಿಸ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ನಾನಿಲ್ಲಿ ಯಾವುದನ್ನು ತೊಳೆದು ಇಡೋದಿಲ್ಲ. ತೊಳೆದಿಟ್ಬಿಟ್ರೆ ಕೆಲವೊಮ್ಮೆ ಕೊಳ್ತಂಗೆ ಆಗ್ಬಿಡುತ್ತೆ, ಅಲ್ಲೇ ಅಲ್ಲೇ ಫಂಗಸ್ ಬರುತ್ತೆ. ಹಾಗಾಗಿ ನಾನು ಯಾವುದನ್ನು ತೊಳೆಯೋದಿಲ್ಲ. ಯಾವಾಗ ಬೇಕೋ ಆವಾಗ ನೀಟಾಗಿ ನಮಗೆ ಸಣ್ಣದು ಬೇಕೋ ದೊಡ್ಡದು ಬೇಕೋ ನೋಡ್ಕೊಂಡು ಕಟ್ ಮಾಡಿಕೊಂಡು ಆಮೇಲೆ ತೊಳ್ಕೊಂಡು ನಾನು ಬಳಸ್ಕೊಳ್ತೀನಿ. ಇನ್ನು ಇಲ್ಲಿ ಈರುಳ್ಳಿ ಬಾಕ್ಸ್ ಏನಿದೆ ಅದ್ರ ಕೆಳಗಡೆ ನಾನು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ, ಹೊರಗಡೆನೇ ಇಟ್ಟಿರ್ತೀನಿ. ಸ್ವಲ್ಪ ಗಟ್ಟಿ ಇರೋಂಥ ಟೊಮೊಟೊ ತಂದಿರ್ತೀವಿ, ಹಾಗಾಗಿ ನಾನು ಫ್ರಿಜ್ಜಲ್ಲಿ ಏನು ಇಡೋಕ್ಕೆ ಹೋಗೋದಿಲ್ಲ. ಅದನ್ನು ಹೊರಗಡೆನೇ ಈ ರೀತಿ ಈರುಳ್ಳಿ ಸ್ಟ್ಯಾಂಡ್ ಏನಿದೆ ಅದರಲ್ಲಿ ಕೆಳಗಡೆ ಮಧ್ಯದಲ್ಲಿ ಆಲೂಗಡ್ಡೆ, ಮೇಲ್ಗಡೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ನಾನು ಈ ಒಂದು ಅಂದರೆ ಫ್ರಿಜ್ ಪಕ್ಕನೇ ಈ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡಿರ್ತೀನಿ. ಇನ್ನು ತರಕಾರಿ ಏನು ಕ್ಲೀನ್ ಮಾಡ್ಕೊಂಡಿದ್ದೆ ಎಲ್ಲವನ್ನು ಬಾಕ್ಸಲ್ಲಿ ಹಾಕಿ ಜೋಡಿಸ್ಕೊಂಡಿದ್ದೀನಿ. ಅವರೆಕಾಳು ಜೊತೆಗೆ ಉಳಿದಿರುವಂಥ ರವೆ ಆಗಿರ್ಬೋದು ಅಥವಾ ಲವಂಗ, ಏಲಕ್ಕಿ, ಏನು ತುಂಬ ಬೇಗ ಹುಳ ಹಿಡಿಯುತ್ತೆ ಅಥವಾ ತುಂಬ ಜಾಸ್ತಿ ಇದೆ ಅನ್ನೋವಂಥದ್ದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಇದು ಇದು ಬೀನ್ಸು ಸ್ವಲ್ಪ ಜಾಸ್ತಿನೇ ಇತ್ತು, ಹಾಗಾಗಿ ಬಾಕ್ಸಲ್ಲಿ ಹಿಡಿಸೋದಿಲ್ಲ, ಜಾಸ್ತಿ ಇದೆಯಲ್ಲ, ಹಾಗಾಗಿ ಅದನ್ನು ಒಂದು ಕವರಲ್ಲಿ ಕಟ್ಬಿಟ್ಟು ನಾನು ಕೆಳಗಡೆ ಇಟ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಇರುವಂಥ ತರಕಾರಿಗಳು ಅಥವಾ ಸೊಪ್ಪು ಏನಿರುತ್ತೆ ಅದನ್ನು ಕವರಲ್ಲಿ ಕಟ್ಬಿಟ್ಟು ಫ್ರೆಶ್ ಝೋನಲ್ಲಿ ನಾನು ಹಾಕಿಟ್ಕೊಂಡಿರ್ತೀನಿ. ಇದು ಹಾಲು ಮೊಸರು ಎಕ್ಸ್ಟ್ರಾ ತಂದಿರೋ ಅಂಥದ್ದು, ಅದನ್ನು ಕೂಡ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇನ್ನು ಎಸೆನ್ಸು, ಫುಡ್ ಕಲರು ಅದೆಲ್ಲ ಈ ಒಂದು ರ್ಯಾಕಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಅಂದರೆ ನಮಗೆ ತಕ್ಕ ತಕ್ಷಣ ಕೈಗೆ ಸಿಗೋ ರೀತಿ ನಾನಿಲ್ಲಿ ಜೋಡಿಸ್ಕೊಂಡಿದ್ದೀನಿ. ಫ್ರಿಜ್ ಕ್ಲೀನ್ ಆದಮೇಲೆ ಈ ರೀತಿಯಾಗಿ ನಾನು ಜೋಡಿಸಿ ಇಟ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ನು ಬೆಳಗ್ಗೆ ಬಾಳೆಹಣ್ಣು ಸ್ವಲ್ಪ ಹಣ್ಣುಗಳೆಲ್ಲ ತಂದಿದ್ದರು, ಅದನ್ನೆಲ್ಲ ಈ ರೀತಿ ಒಂದು ಟ್ರೇನಲ್ಲಿ ಹಾಕಿಟ್ಕೊಂಡಿದ್ದೀನಿ ನಾನು. ಇನ್ನು ಇಷ್ಟೆಲ್ಲ ಮಾಡಿಕೊಂಡು ಅವತ್ತಿನ ಇಡೀ ದಿನದ ಕೆಲಸ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಸಂಜೆ ಆಗಿಬಿಟ್ಟಿತ್ತು. ಅವತ್ತು ಗುರುವಾರ ಆಗಿರೋದ್ರಿಂದ ನಾನು ಸಂಜೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಗುರುವಾರ ರಾಘವೇಂದ್ರ ಮಠಕ್ಕೆ ಕೂಡ ಹೋಗಬೇಕಲ್ಲ, ಹಾಗಾಗಿ ಸಂಜೆ ಸ್ನಾನ ಮಾಡಿಬಿಟ್ಟು ಸಂಜೆನೇ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ದೇವರಿಗೆ ದೀಪ ಎಲ್ಲ ಹಚ್ಚಿಬಿಟ್ಟು ಮನೆಯಲ್ಲಿ ನಾನು ಪೂಜೆ ಮಾಡಿಬಿಟ್ಟು ಆನಂತರ ಮಠಕ್ಕೆ ಹೋಗೋಣ ಅಂಥೇಳಿ ರೆಡಿಯಾಗಿದ್ದೆ. ಇದು ಇವತ್ತು ಸಂಜೆಯ ನಮ್ಮ ಮನೆಯ ಪೂಜೆ ಅಂತಲೇ ಹೇಳ್ಬೋದು. ನಮ್ಮ ಮನೆ ಗಿಡದಲ್ಲಿ ಒಂದೊಂದು ಹೂ ಬಿಟ್ಟಿತ್ತು, ಅದನ್ನು ಕೂಡ ಇಲ್ಲಿ ದೇವ್ರಿಗೆ ಇಟ್ಟಿದ್ದೀನಿ. ಶಂಖಪುಷ್ಪ ಆಗಿರ್ಬೋದು ಅಥವಾ ದಾಸವಾಳ ಹೂವು ಕೂಡ ಬಿಟ್ಟಿತ್ತು, ಅದನ್ನೆಲ್ಲ ಕೂಡ ದೇವ್ರಿಗೆ ಇಟ್ಟಿದ್ದೀನಿ. ಇನ್ನು ಸಂಜೆ ಸಮಯ ಆಗಿರೋದ್ರಿಂದ ನಾನು ತುಳಸಿ ಗಿಡದ ಹತ್ರ ಕೂಡ ದೀಪ ಅಂಟಿಸ್ತಾ ಇದ್ದೀನಿ. ಇನ್ನು ಸಂಜೆ ಒಂದು ಆರು ಕಾಲು ಆರೂವರೆ ಹಾಗೆ ಪ್ರತಿದಿನ ನಾನು ದೇವ್ರಿಗೆ ಯಾವಾಗ ದೀಪ ಹಚ್ಚುತ್ತೀನೋ ತುಳಸಿ ಗಿಡದ ಹತ್ರ ಕೂಡ ಈ ಒಂದು ದೀಪ ಕಂಪಲ್ಸರಿಯಾಗಿ ನಾನು ದೀಪನ ಹಚ್ಚೇ ಹಚ್ಚುತ್ತೀನಿ. ಪ್ರತಿದಿನ ಹಚ್ಚುವಂಥ ಒಂದು ರೂಢಿ ಅದು ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ. ಹಾಗಾಗಿ ತುಳಸಿ ಗಿಡದ ಹತ್ರ ಕೂಡ ಒಂದು ದೀಪನ ಅಂಟಿಸಿದ್ದಾಗಿದೆ. ಇನ್ನು ರೆಡಿಯಾಗಿ ನಾವು ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ರೆಡಿಯಾಗಿದ್ವಿ. ಚಿಕ್ಕೋಳು ಬರೋಲ್ಲ ಅಂದ್ಲು, ಅದಕ್ಕೆ ಅವಳನ್ನ ಮನೆಯಲ್ಲೇ ಬಿಟ್ಟು ನಾವು ಮೂರು ಜನ, ಅಂದರೆ ದೊಡ್ಡೋಳು, ನಾನು ಮತ್ತು ನಮ್ಮ ಮನೆಯವರು ಮೂರು ಜನ ದೇವಸ್ಥಾನಕ್ಕೆ ಅಂತೇಳಿ ಹೊರಟಿದ್ವಿ. ಹೋಗಿ ಇಲ್ಲೇ ಮನೆ ಹತ್ರನೇ ಇರೋದು, ಒಂದು ಹತ್ತು ನಿಮಿಷಕ್ಕೆಲ್ಲ ಬಂದುಬಿಡ್ತೀವಿ ಅಂತೇಳಿ ಅವಳನ್ನು ಮನೆಯಲ್ಲೇ ಬಿಟ್ಬಿಟ್ಟು ಹೊರಟ್ವಿ. ಇನ್ನು ಸಂಜೆ ಸಮಯ ಆಗಿರೋದ್ರಿಂದ ತುಂಬ ರಶ್ ಇತ್ತು, ತುಂಬ ಜನಗಳು ಬಂದಿದ್ದರು. ಸಂಜೆ ಪೂಜೆ ಖಂಡಿತವಾಗ್ಲೂ ತುಂಬ ಜನ, ಅಂದರೆ ಬೆಳಗ್ಗೆನೇ ಹೋದರೆ ಅಷ್ಟು ನಮಗೆ ರಶ್ ಇರೋದಿಲ್ಲ, ಅಂದರೆ ಜನ ಇರೋದಿಲ್ಲ, ಆರಾಮಾಗಿ ಕೈ ಮುಕ್ಕೊಂಡು ಬರ್ಬೋದು. ಸಂಜೆ ಆಗಿರೋದ್ರಿಂದ ಸ್ವಲ್ಪ ಜನಗಳು ಜಾಸ್ತಿ ಇರ್ತಾರೆ. ಹೋಗ್ಬಿಟ್ಟು ನೀಟಾಗಿ ದೇವರಿಗೆಲ್ಲ ನಾನು ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ ಅಲ್ಲಿ ಪ್ರಸಾದ ಕೊಡ್ತಾರೆ, ತೀರ್ಥ ಪ್ರಸಾದ ಎಲ್ಲ ಇಸ್ಕೊಂಡು ಅಕ್ಷತೆ ಕೊಟ್ಟರು ಇಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆನೇ ಆಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನು ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ.